ಲೋಕೂರು ಗ್ರಾಮದಲ್ಲಿ ಸನ್ಮತಿ ಸೂರ್ಯ ತ್ಯಾಗಿ ಭವನ ಲೋಕಾರ್ಪಣೆಗೊಳಿಸಿದ ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.
Kagwad ತಾಲೂಕಿನ ಲೋಕೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸನ್ಮತಿ ಸೂರ್ಯ ತ್ಯಾಗಿ ಭವನವನ್ನು ಮಾಜಿ ಸಚಿವ ಹಾಗೂ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ರವಿವಾರ ದಿನಾಂಕ ಆರರಂದು ಲೋಕಾರ್ಪಣೆಗೊಳಿಸಿದರು. ಶ್ರೀ ಒನ್ನೂರ ಎಂಟು ಆಚಾರ್ಯ ಸೂರ್ಯಸಾಗರ ಮುನಿ ಮಹಾರಾಜರ ಸಾನ್ನಿಧ್ಯದಲ್ಲಿ ಲೋಕೂರ್ ಗ್ರಾಮದಲ್ಲಿ ನೂತನ ಶ್ರೀ ಒಂದ್ ಸಾವಿರದ ಎಂಟು ಆದಿನಾಥ ದಿಗಂಬರ ಜೈನ ಮಂದಿರದ ಎದುರಿಗೆ ಭವ್ಯ ಮಾನಸ್ತಂಭದ ನಿರ್ಮಾಣಕ್ಕೆ ಭೂಮಿ ಪೂಜೆ ಮತ್ತು ತ್ಯಾಗಿ ಭವನದ ವಾಸ್ತುಶಾಂತಿ ಮತ್ತು ಲೋಕಾರ್ಪಣೆ ಕಾರ್ಯಕ್ರಮವು ಎರಡು ದಿನಗಳ ಕಾಲ ಧಾರ್ಮಿಕ ವಿಧಿವಿಧಾನಗಳಿಂದ ನಡೆಯುತ್ತಿದ್ದು, ಇಂದು ಶ್ರೀಮಂತ್ ಪಾಟೀಲ್ ಅವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತ್ಯಾಗಿ ಭವನವನ್ನು ಲೋಕಾರ್ಪಣೆಗೊಳಿಸಿದರು. ಕಾರ್ಯಕ್ರಮದಲ್ಲಿ ಬೆಳಿಗ್ಗೆಯಿಂದಲೇ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿದವು. ನಂತರ ಆಚಾರ್ಯ ಶ್ರೀ ಸೂರ್ಯಸಾಗರ ಮುನಿ ಮಹಾರಾಜರ ಮಂಗಲ ಪ್ರವಚನ ಕಾರ್ಯಕ್ರಮ ನಡೆಯಿತು. ಈ ಸಮಯದಲ್ಲಿ ಯುವ ಮುಖಂಡ ಶ್ರೀನಿವಾಸ್ ಪಾಟೀಲ್, ಸುಧಾಕರ್ ಭಗತ್, ಮುಂಬೈನ ವಿಶ್ವಸೇನ್ ಮಿಂಡಾ, ಇಚಲ್ಕರಂಜಿಯ ಮಹಾವೀರ್ ಕಸ್ಲಿವಾಲ್, ಸೇಲಂನ ಅಜಿತ್ ಕಸ್ಲಿವಾಲ್, ಶಿರಗುಪ್ಪಿಯ ಡಾಕ್ಟರ್ ಮಹಾಧವಲ್ ಭೋಮಾಜ್, ಶಿಕೋಹಾಬಾದ್ನ ಇಂದ್ರಧ್ವಜ ಜೈನ್, ಅಮೃತ್ ಕುಡ್ಚಿ, ಅಕ್ಲೂಜ್ನ ವೈಭವ್ ದೋಶಿ, ಕುಪವಾಡದ ಅಭಯ್ ಪಾಟೀಲ್, ರವೀಂದ್ರ ದೇವ್ಮೋರೆ, ಡಿಎ ಪಾಟೀಲ್, ರಾಜೇಶ್ ದೋಶಿ, ಶೇಷರಾಜ್ ಪಟ್ನಿ, ಭಾವಚಂದ್ ಪಟ್ನಿ ಸೇರಿದಂತೆ ನೂರಾರು ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಲೋಕೂರ್ದಿಂದ ಬಸವರಾಜ್ ತಾರ್ದಾಳೆ.